Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಶುಕ್ರವಾರ ವೈಕುಂಠ ಏಕಾದಶಿ ಇತ್ತು. ನಮ್ಮ ಮನೆದೇವರು ಕೂಡ ವೆಂಕಟೇಶ್ವರ ಸ್ವಾಮಿ. ಸೊ ಅದಕ್ಕೆ ಮನೆಯಲ್ಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ಸೊ ಮಕ್ಕಳು ಸ್ಕೂಲಿಗೆ ಹೋದರು, ಹಸ್ಬೆಂಡು ಆಫೀಸ್ಗೆ ಹೋದರು. ಸೊ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಕಸ ಗುಡಿಸಿ ನೆಲ ಒರೆಸ್ತಾ ಇದ್ದೆ. ನನಗೆ ಹಬ್ಬದ ಟೈಮಲ್ಲಿ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದರೆ ನನಗೊಂಥರ ಸಮಾಧಾನ. ಹೆಲ್ಪರ್ ಬರ್ತಾರೆ, ಬಟ್ ಅವರು ಸ್ವಲ್ಪ ಲೇಟಾಗಿ ಬರ್ತಾರೆ. ನಾನು ಮಧ್ಯಾಹ್ನ ಆಚೆ ಹೋಗಬೇಕಿತ್ತು ಫ್ರೆಂಡ್ಸ್ ಜೊತೆ. ಸೊ ನಾನೇ ಎಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಕಸ ಎಲ್ಲ ಗುಡಿಸಿ ನೆಲ ಒರೆಸೋಣ. ಮತ್ತು ದೇವಸ್ಥಾನದಲ್ಲೂ ಅಷ್ಟೇ ತುಂಬಾ ರಶ್ ಇರುತ್ತೆ ವೈಕುಂಠ ಏಕಾದಶಿಯಲ್ಲಿ. ಬೆಳಗ್ಗೆ ಸಾಯಂಕಾಲ ಹೋದರೆ ಇನ್ನೂ ರಶ್ ಇರುತ್ತೆ. ಸೊ ಮುಗಿಸ್ಕೊಂಡು ದೇವಸ್ಥಾನನ ಆಮೇಲೆ ಆಚೆ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಮಕ್ಕಳು 12:30 ಅಷ್ಟಿಗೆ ಬರ್ತಾರೆ. ಅಷ್ಟರಲ್ಲಿ ನಾನು ಮನೆ ಕೆಲಸ ಎಲ್ಲ ಮಾಡಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ಕೆಲಸನೂ ಫಾಸ್ಟ್ ಫಾಸ್ಟಾಗಿ ಮಾಡ್ತಾಯಿದ್ದೆ. ಸೊ ನಮ್ಮನೇಲಿ ಫರ್ನಿಚರ್ಸ್ ಎಲ್ಲ ಕಮ್ಮಿನೇ, ಯಾಕೆಂದರೆ ಬಾಡಿಗೆ ಮನೆ ಶಿಫ್ಟ್ ಮಾಡ್ತಾ ಇರ್ತೀವಿ. ಸೊ ಫರ್ನಿಚರ್ಸ್ ಎಲ್ಲ ಡ್ಯಾಮೇಜ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಸೋಫಾ ಆಗಲಿ ಏನೂ ತೊಗೊಂಡಿಲ್ಲ, ಬರೀ ಚೇರ್ಸ್ ಅಷ್ಟೇ ತೊಗೊಂಡಿರೋದು. ಅದರಲ್ಲಿ ನನ್ನ ಮಕ್ಕಳದು ಆಟ ಸಾಮಾನೆಲ್ಲ ತೆಗೆದಿಟ್ಟು ಗುಡಿಸಿ ಒರೆಸೋಷ್ಟಿಗೆ ಟೈಮ್ ಆಗಿಬಿಡುತ್ತೆ. ಸೊ ಆಚೆ ಕಡೆ ಎಲ್ಲ ನೀರು ಹಾಕಿ ಸ್ನಾನ ಎಲ್ಲ ಮಾಡಿಕೊಂಡು ಈಗ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ನನಗೆ ತುಂಬ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬರಲ್ಲ, ಸಿಂಪಲ್ಲಾಗಿರೋ ರಂಗೋಲಿ ಬರುತ್ತೆ. ನಮ್ಮ ಅತ್ತೆಗೆ ತುಂಬಾ ಇಂಟ್ರೆಸ್ಟು ರಂಗೋಲಿ ಎಲ್ಲ. ಅವ್ರ ಹತ್ರ ರಂಗೋಲಿ ಬುಕ್ಕೇ ಇತ್ತು. ಈವನ್ ಈ ಕಡೆ ನಮ್ಮ ಅಕ್ಕಂಗೂ ಅಷ್ಟೇ, ಅವಳಿಗೂ ಸತ ರಂಗೋಲಿ ಅಂದರೆ ತುಂಬಾ ಇಂಟ್ರೆಸ್ಟು. ಸೊ ಅದಕ್ಕೆ ನಮ್ಮ ಅತ್ತೆ ಯಾವಾಗಲೂ ಹೇಳ್ತಾ ಇರ್ತಾರೆ, ಊರಲ್ಲಿ ಬುಕ್ ಇದೆ ಬಟ್ ನಮ್ಮ ಅತ್ತೆ ಎಲ್ಲಿಟ್ಟಿದ್ದಾರೆ ಅಂತ ಪಾಪ ಅವ್ರಿಗೆ ಗೊತ್ತಿಲ್ಲ, ಮರ್ತೋಗಿದೆ. ಸೊ ಹುಡುಕಿ ನಾನು ಕೊಡ್ತೀನಿ ಅಂತ ನಮ್ಮ ಅಕ್ಕಂಗೆ ಹೇಳ್ತಾ ಇರ್ತಾರೆ. ಸೊ ಅವರು ಅಷ್ಟೇ ತುಂಬಾ ಇಂಟ್ರೆಸ್ಟು ರಂಗೋಲಿಯಲ್ಲೆಲ್ಲ. ಸುಮಾರು ಸತಿ ನಮ್ಮಕ್ಕ ರಂಗೋಲಿ ಕಾಂಪಿಟೇಷನ್ ಎಲ್ಲ ನಮ್ಮ ಏರಿಯಾದಲ್ಲೆಲ್ಲ ನಡೀತಾ ಇರುತ್ತೆ. ಸೊ ಆವಾಗ ಅವಳು ಸತ ಪಾರ್ಟಿಸಿಪೇಟ್ ಮಾಡಿದ್ಲು, ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ. ಬಟ್ ನನಗೆ ಯಾವುದೇ ರೀತಿ ಪ್ರೈಸೆಲ್ಲ ಬರೋದಿಲ್ಲ, ಯಾಕೆಂದರೆ ಅಲ್ಲೆಲ್ಲ ತುಂಬ ದೊಡ್ಡದಾಗಿ ರಂಗೋಲಿ ಹಾಕಿ ಫಿಲ್ಲಿಂಗ್ ಎಲ್ಲ ಮಾಡಬೇಕು, ಕಲರ್ ಎಲ್ಲ. ನನಗೆ ಅಷ್ಟೊಂದು ನೀಟಾಗೆಲ್ಲ ಮಾಡೋಕ್ಕೆ ಬರಲ್ಲ.
ಪೂಜಾ ರೂಮ್ನ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ನಮ್ಮತ್ತೆ ಇದ್ದಿದ್ದರೆ ಸೊ ಅವರೇ ಎಲ್ಲ ಕ್ಲೀನ್ ಮಾಡೋರು. ಪೂಜಾ ಪಾತ್ರೆಗಳು ಮತ್ತು ದೇವ್ರ ಫೋಟೋ ಎಲ್ಲ ಒರೆಸಿ ಪೂಜೆನೂ ಸತ ಅವರೇ ಮಾಡೋರು. ಬಟ್ ಇವಾಗ ಅವ್ರು ಊರಿಗೆ ಹೋಗಿದ್ದಾರೆ. ಸೊ ಇವಾಗ ಪೂಜಾ ರೂಮೆಲ್ಲ ನಾನೇ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು 15 ಡೇಸ್ಗೋ ಇಲ್ಲ 20 ಡೇಸ್ಗೋ ಹಿಂದ್ಗಡೆ ಎಲ್ಲ ಟೈಲ್ಸ್ ಎಲ್ಲ ಇದೆಯಲ್ಲ ಅದನ್ನೆಲ್ಲ ಒರೆಸ್ತೀನಿ. ಹಬ್ಬದ ಟೈಮ್ಗಳಲ್ಲೂ ಅಷ್ಟೇ ಅದನ್ನೆಲ್ಲ ಒರೆಸ್ತೀನಿ. ಯಾಕೆಂದರೆ ವೈಟ್ ಟೈಲ್ಸು, ಸೊ ಅಗರಬತ್ತಿ ಮತ್ತು ದೀಪ ಕರ್ಪೂರ ಎಲ್ಲ ಹಚ್ಚಿರ್ತೀವಿ. ಸೊ ಎಲ್ಲ ಮಸಿ ಮಸಿ ಥರ ಆಗಿರುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ಒರೆಸ್ಬಿಡ್ತೀನಿ. ಮತ್ತು ಡೋರಿಗೆ ಗ್ಲಾಸ್ ಎಲ್ಲ ಹಾಕಿದ್ದಾರೆ. ಸೊ ಮುಟ್ಟಿ ಮುಟ್ಟಿ ಎಲ್ಲ ಗಲೀಜಾಗಿರುತ್ತೆ. ಸೊ ಅದನ್ನೆಲ್ಲನೂ ಒರೆಸ್ಬಿಡ್ತೀನಿ. ಸೊ ಎಲ್ಲ ವಿಗ್ರಹಗಳನ್ನೆಲ್ಲ ವಾಶ್ ಮಾಡ್ತಾಯಿದ್ದೆ. ಸೊ ನಮ್ಮನೇಲಿ ಜಾಸ್ತಿ ವಿಗ್ರಹಗಳಿಲ್ಲ, ಗಣೇಶ, ರಾಘವೇಂದ್ರ ಈ ಥರ ಪುಟ್ಟ ಪುಟ್ಟ ಆಣಿದು ಸ್ವಲ್ಪ ಇದೆ. ದೇವ್ರ ಫೋಟೋಗಳನ್ನೇ ಜಾಸ್ತಿ ಇರೋದು. ಸೊ ದೀಪಗಳನ್ನೆಲ್ಲ ತೊಳೆದ ಮೇಲೆ ಇವಾಗ ಬತ್ತಿನ ಹಾಕ್ತಾಯಿದ್ದೀನಿ. ಸೊ ನಮ್ಮ ಅತ್ತೆಯವರೆಲ್ಲನೂ ಹತ್ತಿನ ಇಟ್ಕೊಂಡ್ಬಿಡ್ತಾರೆ. ಸೊ ಹಬ್ಬದ ಟೈಮಲ್ಲೂ ಅಷ್ಟೇ ಗೆಜ್ಜೆ ಬತ್ತಿ ಎಲ್ಲನೂ ಅವರು ಕೈಯಲ್ಲೇ ಮಾಡಿ ಅದಕ್ಕೆಲ್ಲನೂ ಅರಿಶಿನ ಎಲ್ಲ ಹಚ್ಚುತ್ತಾರೆ. ಈವನ್ ಬತ್ತಿನೂ ಅಷ್ಟೇ ದೀಪಕ್ಕೆ ಹಾಕೋದು ಅದನ್ನು ಸತ ಅವರೇ ಮಾಡ್ತಾರೆ. ಬಟ್ ನಾವೆಲ್ಲ ರೆಡಿಮೇಡ್ ಸಿಗುತ್ತಲ್ಲ, ಸೊ ಅದನ್ನೇ ತಗೊಂಡು ಬಂದು ಬತ್ತಿ ಎಲ್ಲ ದೀಪಕ್ಕೆ ಹಾಕ್ತೀವಿ. ಸೊ ಹಿಂದಿನ ದಿನವೇ ಹೂವು ಎಲ್ಲ ತೊಗೊಂಡು ಬಂದಿದ್ದೆ. ಅದರ ಜೊತೆಗೆ ತುಳಸಿ ಹಾರನೂ ಸತ ತೊಗೊಂಡು ಬಂದಿದ್ದೆ ಸ್ವಲ್ಪ. ಏಕೆಂದರೆ ವೆಂಕಟೇಶ್ವರಂಗೆ ಪ್ರಿಯವಾದದ್ದು ತುಳಸಿ, ಮತ್ತು ರಾಘವೇಂದ್ರಂಗೂ ನಾವು ತುಳಸಿನ ಹಾಕ್ತೀವಿ, ಮತ್ತು ಆಂಜನೇಯಂಗೂ ಕೂಡ. ಸೊ ನನಗೆ ದೇವ್ರ ಮನೇಲಿ ಹಬ್ಬದ ಟೈಮಲ್ಲಿ ಸೇವಂತಿಗೆ ಹೂವು ಮತ್ತು ರೋಜಾ ಹೂವು ಫೋಟೋಗಳಿಗೆ ಇಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಪೂಜೆ ಎಲ್ಲ ಆದಮೇಲೆ ಇವಾಗ ಮಂಗಳಾರತಿನ ಮಾಡ್ತಾಯಿದ್ದೆ. ನಾನು ನೈವೇದ್ಯಕ್ಕೆ ಪಾಯಸ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ನನಗೆ ಆಚೆ ಹೋಗೋದ್ರಿಂದ ಮಾಡೋಕ್ಕಾಗಲಿಲ್ಲ. ಸೊ ಹಣ್ಣನ್ನೇ ನೈವೇದ್ಯ ಮಾಡಿದೆ ದೇವರಿಗೆ. ಸೊ ಇನ್ನೇನು 4 ದಿವಸ ಸಂಕ್ರಾಂತಿ ಹಬ್ಬ ಎಲ್ಲ ಬರ್ತಾ ಇದೆ. ಸೊ ಎಲ್ಲರೂ ಹೊಸ ಬಟ್ಟೆ ಎಲ್ಲ ತೊಗೊಂಡಿರ್ತೀರ, ಮತ್ತು ಎಳ್ಳು ಬೆಲ್ಲ ಎಲ್ಲ ಮಾಡಿರ್ತೀರ. ನಮ್ಮ ಅತ್ತೆನೂ ಅಷ್ಟೇ ಎಳ್ಳು ಬೆಲ್ಲ ಎಲ್ಲ ರೆಡಿ ಮಾಡ್ತಾಯಿದ್ರು ಹಬ್ಬಕ್ಕೆ ಊರಲ್ಲಿ.
ಸೊ ಫ್ರೆಂಡ್ಸ್, ಇವತ್ತು ವೈಕುಂಠ ಏಕಾದಶಿ. ಸೊ ಪೂಜೆ ಎಲ್ಲ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಗೊತ್ತಿಲ್ಲ ಅಲ್ಲಿ ಎಷ್ಟು ರಶ್ ಇರುತ್ತೆ ಅಂತ ಅಂದ್ಬಿಟ್ಟು. ಮಧ್ಯಾಹ್ನ ಬೇರೆ ಫ್ರೆಂಡ್ಸ್ ಜೊತೆ ಆಚೆಗೆ ಬೇರೆ ಹೋಗಬೇಕು. ಸೊ ನೋಡೋಣ ಹೆಂಗಾಗುತ್ತೆ ಹಂಗೆ ಅಂತ.
ಸೊ ಇವಾಗ ಹೊರಟೆ ದೇವಸ್ಥಾನಕ್ಕೆ.
ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ನಮ್ಮ ಏರಿಯಾದಲ್ಲೇ ಐತೆ. ಅಲ್ಲಿಗೆ ಹೋದೆ. ಬಟ್ ಅಲ್ಲಿ ಫುಲ್ ರಶ್ಶು, ಕ್ಯೂ ಕೂಡ ಇತ್ತು. ಬಟ್ ಕ್ಯೂ ಬೇಗ ಮೂವ್ ಆಗ್ತಾ ಇತ್ತು. ಅಲಂಕಾರನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು, 7 ಬಾಗಿಲು ರೀತಿ. ಪ್ರತಿ ವರ್ಷವೂ ಬೇರೆ ಬೇರೆ ಥರ ಡೆಕೋರೇಷನ್ನ ಮಾಡ್ತಾರೆ. ವೆಂಕಟೇಶ್ವರಂಗೂ ಅಷ್ಟೇ ಅಲಂಕಾರ ಎಲ್ಲ ಚೆನ್ನಾಗಿತ್ತು. ಕನಕಾಭಿಷೇಕ ಸತ ಮಾಡಿದ್ವಿ. 40 ರೂಪಾಯಿ ಟಿಕೆಟು. ಸೊ ದೇವ್ರ ವಿಗ್ರಹಗಳಿಗೆ ಕಾಯಿನ್ಸ್ನ ಹಾಕೋದು. ತೊಟ್ಲು ಕೆಳಗಡೆ ನಾವು ಬರೋವಂಥದ್ದು, ತೊಟ್ಲನ್ನ ತೂಗಿ. ವೈಕುಂಠ ಏಕಾದಶಿ ದಿನ ದೇವಸ್ಥಾನಕ್ಕೆ ಹೋಗಿ ವೆಂಕಟೇಶ್ವರನ ದರ್ಶನ ಮಾಡಿಕೊಂಡ್ರೆ ವೈಕುಂಠಕ್ಕೆ ನಾವು ಹೋಗ್ತೀವಿ ಅನ್ನೋ ನಂಬಿಕೆ ಹಿರಿಯರಲ್ಲಿ ಇದೆ. ಸೊ ದೇವಸ್ಥಾನದಲ್ಲಿ ಲಾಡು ಪ್ರಸಾದ ಸತ ಕೊಟ್ಟರು, ಅದು ಕೂಡ ತುಂಬಾ ಚೆನ್ನಾಗಿತ್ತು.
ಸೊ ಫ್ರೆಂಡ್ಸ್, ದೇವಸ್ಥಾನ ಮುಗಿಸ್ಕೊಂಡು ಮಕ್ಕಳನ್ನ ಕರ್ಕೊಂಡು ಬಂದು ಈಗ ಒಬ್ಳನ್ನ ಮಮ್ಮಿ ಮನೆಗೆ ಬಿಟ್ಟಿದ್ದೀನಿ. ನಾನು ಇವಾಗ ರೆಡಿ ಆಗ್ತಾಯಿದ್ದೀನಿ, ಇನ್ನೊಬ್ಳನ್ನ ಕರ್ಕೊಂಡು. ಸೊ ಫುಲ್ ಗಡಿಬಿಡಿ ಗಡಿಬಿಡಿ. ಸೊ ಅವಳು 1 o'clockಗೆ ಹೇಳಿದ್ದಾಳೆ, ಇವಾಗ ಆಲ್ರೆಡಿ ಟೈಮ್ ಬಂದು 12:50, ಇನ್ನು 10 ಮಿನಿಟ್ಸು. ಬಟ್ ರೆಸ್ಟೋರೆಂಟ್ ನಮ್ಮ ಮನೆಗೆ ಹತ್ರನೇ ಇದೆ, ಒಂದು 10 ಮಿನಿಟ್ಸಲ್ಲಿ ಹೋಗ್ಬೋದು. ಸೊ ಇವಾಗ ರೆಡಿ ಆಗ್ತಾಯಿದ್ದೀನಿ.
ಸೊ ಹೆಣ್ಮಕ್ಳಿಗೆ ಎಲ್ಲರೂ ಆಚೆ ಕಡೆ ಹೋಗ್ತೀವಿ ಅಂದರೆ ಮೇಕಪ್ ಮಾಡಿಕೊಂಡು ಫುಲ್ ಮ್ಯಾಚಿಂಗ್ ಹಾಕ್ಕೊಂಡ್ರೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ ನಮಗೆ. ನಾನು ಅಷ್ಟೇ ಯೂಶ್ವಲಿ ಎಲ್ಲ ನೈಟೇ ಎಲ್ಲ ಎತ್ತಿಟ್ಕೊಂಡ್ಬಿಡ್ತೀನಿ. ನಾನು ಯಾವ ಕಲರ್ ಡ್ರೆಸ್ ಹಾಕ್ಕೊತೀನಿ, ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಆಗಲಿ, ಬ್ರೇಸ್ಲೆಟ್ ಆಗಲಿ, ಸರ ಅದನ್ನೆಲ್ಲ ನೋಡಿಕೊಂಡು ರಾತ್ರಿಯೇ ರೆಡಿ ಮಾಡಿ ಇಟ್ಕೊಂಬಿಡ್ತೀನಿ. ಸೊ ಬೆಳಗ್ಗೆ ಬೇಗ ರೆಡಿ ಆಗ್ಬೋದು, ಆಚೆ ಹೋಗೋದಾಗಲಿ ಇಲ್ಲಾಂದರೆ ಫಂಕ್ಷನ್ ಎಲ್ಲೇ ಹೋಗೋದಾದ್ರೂ.
ಫುಲ್ ಮ್ಯಾಚಿಂಗು ಎಲ್ಲ, ವಾಚು, ಬ್ರೇಸ್ಲೆಟು, ಓಲೆ ಎಲ್ಲ. ಈ ಕಡೆ ಬಾ, ಇಲ್ಲಿ ಬಾ, ಈ ಕಡೆ ಬಾ.
ನಾನು ಹೋಗ್ತೀನಿ, ಓದ್ತಾ ಇಲ್ಲ.
ಸೊ ನಾನು ನನ್ನ ಮಗಳು ಇಬ್ಬರು ರೆಡಿ. ಅವಳದು ಸೇಮ್ ಕಲರು. ಸೊ ಇವಾಗ ಈ ಬ್ಯಾಗ್ನ ತೊಗೊಂಡಿದ್ದೀನಿ, ಹ್ಯಾಂಡ್ ಬ್ಯಾಗ್ಗೆ. ಇವಾಗ ಲಂಚ್ಗೆ ಹೋಗ್ತಾ ಇದ್ದೀನಿ. ಹೋಗೋಣ ಚಿನ್ನಿ? ಸೊ ಅವಳನ್ನು ಕರ್ಕೊಂಡು ಹೋಗ್ಬೋದಾಯ್ತು. ಸೊ ಇಬ್ಬರನ್ನು ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಅದಕ್ಕೆ ಅವಳನ್ನ ಮಮ್ಮಿ ಹತ್ರ ಬಿಟ್ಟರೆ ಅವಳು ಅಳಲ್ಲ, ಮಮ್ಮಿ ನಾನು ಬೇಕು ಅಂತ. ಇವಳು ಅಂದರೆ ಮಮ್ಮಿ ಬೇಕು ಅಂತ ಅಳ್ತಾಳೆ. ಸೊ ಅದಕ್ಕೆ ಇವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇದು ನನ್ನ ಡ್ರೆಸ್ಸು. ಚಿನ್ನಿ ಈ ಕಡೆ ಬಾ. ಎಷ್ಟು ಚಂದ ಇದೆ ನೋಡು.
ಸೊ ನಾನು ಕೂಡ ರೆಸ್ಟೋರೆಂಟ್ಗೆ ಒಂದು 10 ಮಿನಿಟ್ಸ್ ಲೇಟ್ ಆಯಿತು. ಎಲ್ಲ ಫ್ರೆಂಡ್ಸು ಒಂದು 10 ಮಿನಿಟ್ಸ್ ಲೇಟಾಗೆ ಬಂದರು. ಸೊ ಎಲ್ಲರೂ ಬಂದು ಫುಡ್ಡೆಲ್ಲ ಆರ್ಡರ್ ಮಾಡಿ ತಿನ್ಕೊಂಡು, ಲೇಡೀಸ್ ಅಂದರೆ ಗೊತ್ತಲ್ಲ, ಮಾತಾಡ್ಕೊಂಡು ಕೂತ್ಕೊತೀವಿ. ಸೊ ಅದ್ರ ಬೇರೆ ಮಕ್ಳನ್ನ ಬೇರೆ ಕರ್ಕೊಂಡು ಹೋಗಿದ್ರು. ಅಲ್ಲಿ ಲಾನಲ್ಲಿ ಮಕ್ಕಳು ಆಟ ಆಡ್ತಾಯಿದ್ರು. ಪ್ಲೇ ಏರಿಯಾ ಕೂಡ ಇತ್ತು. ಮಕ್ಕಳಂತ ಅಲ್ಲಿಂದ ಬಿಟ್ಟು ಬರೋಕ್ಕೆ ಮನಸ್ಸೇ ಇತ್ತಿಲ್ಲ. ಸೊ ನ್ಯೂ ಇಯರ್ಗೆ ಇದು ನಮ್ಮ ಫಸ್ಟ್ ಪಾರ್ಟಿ ಫ್ರೆಂಡ್ಸ್ ಜೊತೆ. ಸೊ ಹಾಗೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಸೊ ತುಂಬಾ ಚೆನ್ನಾಗಿತ್ತು ಆ ಡೇ ಬಂದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.